ಯಾವುದೇ ಕಾಮಗಾರಿ ಗುತ್ತಿಗೆದಾರರು ಮಾಡಿದ ಮೇಲೆ ಅವ್ರಿಗೆ ಬಿಲ್ ಪಾವತಿ ಮಾಡಬೇಕಾದ್ರೆ ಇದೇ ಟಿವಿಸಿಸಿ ಅವರು ಕೋರ್ ಟೆಸ್ಟ್ ಮಾಡಿ ಎಷ್ಟು ಲೆಂತ್ ಹಾಕಿದ್ದಾರೆ, ಎಷ್ಟು ಬ್ರೆಡ್ತ್ ಹಾಕಿದ್ದಾರೆ, ಎಷ್ಟು ಇಂಚ್ ಹಾಕಿದ್ದಾರೆ ಅಂತ ಎಲ್ಲ ಚೆಕ್ ಮಾಡಿ ಅವರು ಸರ್ಟಿಫಿಕೇಶನ್ ಕೊಟ್ರೆ ಮಾತ್ರ ಈ ಒಂದು ಕಾಮಗಾರಿಗೆ ಬಿಲ್ ಕೊಡುವಂತ ಪ್ರಕ್ರಿಯೆ ನಮ್ಮ ಬಿಬಿಎಂಪಿ ಇದೆ. ಇವತ್ತು ಅದೇ ರಸ್ತೆಗಳು, ಯಾವ ರಸ್ತೆಗಳಿಗೆ ನಾವು ಕಳೆದ ವರ್ಷ ಇಲ್ಲ ಒಂದು ವರ್ಷ ಒಂದು ವರ್ಷದೊಳಗಡೆ ಹಾಕಿರುವಂತ ಕಾಮಗಾರಿಗಳನ್ನ ತಿರ್ಗಾ ವೈಟ್ ಟಾಪಿಂಗ್ ಅನ್ನ ತಗೊಂಡಿದ್ದಾರೆ. ಇದು ತಗೊಂಡಿರುವಂತ ವೈಟ್ ಟಾಪಿಂಗ್ ರಸ್ತೆಗಳು ಇನ್ನ ಬಿಲ್ಗಳೇ ಪಾವತಿ ಆಗಿಲ್ಲ. ಅದ್ರ ಮೇಲೆ ವೈಟ್ ಟಾಪಿಂಗ್ ಮಾಡಿದ್ರೆ ಟಿವಿಸಿಸಿ ಅವರು ಹೆಂಗೆ ಸರ್ಟಿಫಿಕೇಶನ್ ಕೊಡ್ತಾರೆ, ಹೆಂಗೆ ಆ ಗುತ್ತಿಗೆದಾರರಿಗೆ ಇವರು ಬಿಲ್ ಪಾವತಿ ಮಾಡ್ತಾರೆ? ಮೊದಲನೇ ಪಾಯಿಂಟ್. ತಾವಿಲ್ಲಿ ನೋಡಬಹುದು ಯಾವ ರಸ್ತೆಗಳು ಇವೆಲ್ಲ, ಎಲ್ಲ ಚೆನ್ನಾಗಿರೋ ರಸ್ತೆ. ಇದರಲ್ಲಿ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಪೂಜೆ ಮಾಡಿರುವಂತ ರಸ್ತೆಗಳೇ ನಾನು ತಂದಿದ್ದೀನಿ. ಎಲ್ಲ ಎಷ್ಟು ಚೆನ್ನಾಗಿದೆ ಅಂದ್ರೆ ಎಲ್ಲ ಹೇಮಾಮಾಲಿನಿ ಕೆನ್ನೆ ತರನೇ ಇದೆ. ಏನು ಚೂರು ಒಂದೇ ಒಂದು ಗುಂಡಿ ಬಿದ್ದಿಲ್ಲ, ಒಂದ್ ಪಾಟ್ ಹೋಲ್ ಇಲ್ಲ, ಒಂದ್ ಏನು ರೋಡ್ ಕಟ್ಟಿಂಗ್ ಆಗಿಲ್ಲ, ಏನು ಆಗದಿರ ಅಂತ ಇವೆಲ್ಲ ರಸ್ತೆಗಳು. ಆದ್ರೆ ನಮ್ಮಲ್ಲಿ ಬೆಂಗಳೂರಲ್ಲಿ ಓಂಪುರಿ ಕೆನ್ನೆನೂ ಇದೆ. ಮೂರು ಮೂರು ಅಡಿ, ಎರಡು ಅಡಿ, ಐದು ಅಡಿ ಹಳ್ಳ ಬಿದ್ದಿರಂತ ರಸ್ತೆಗಳಿದೆ. ಇದನ್ನ ಮಾಡ್ತಾ ಇಲ್ಲ ಇವರು. ಮೊನ್ನೆ ಮಾಡಿರಂತ ಡಿ ಎಲ್ ಪಿ ಪೀರಿಯಡ್ ಮುಗ್ದಿಲ್ಲ. ಡಿ ಎಲ್ ಪಿ ಪೀರಿಯಡ್ ಅಂತ ರಸ್ತೆಗಳನ್ನ ಯಾವುದೇ ಕಾರಣಕ್ಕೂ ಕಾಮಗಾರಿ ಮಾಡಬಾರ್ದಂತ ನಮ್ಮಲ್ಲಿ ಬಿಬಿಎಂಪಿಯಲ್ಲೇ ಒಂದು ಕಾರ್ಯಾದೇಶ ಇದೆ. ಚೆನ್ನಾಗಿರೋ ರಸ್ತೆಗಳನ್ನ ತಿರ್ಗಾ ವೈಟ್ ಟಾಪಿಂಗ್ ಮಾಡಕ್ ಕೊಟ್ಟಿದ್ರು. ಈ ರಸ್ತೆಗಳಲ್ಲಿ ಟೆಂಡರ್ ಶೂರ್ ರಸ್ತೆನೂ ಇದೆ. ನಾವು ಟೆಂಡರ್ ಶೂರ್ ರಸ್ತೆ ಮಾಡಿದಾಗ ಹೇಳ್ದಂತ ಏನ್ ಏನ್ ಹೇಳಿದ್ವಿ? ಹತ್ತು ವರ್ಷ ಇದನ್ನ ಮುಟ್ಟಲ್ಲ, ಹತ್ತು ವರ್ಷ ಬಾಳಿಕೆ ಬರುತ್ತೆ. ಆ ಫುಟ್ಪಾತ್ ಅದನ್ನೆಲ್ಲ ಯಾವತ್ತು ಎಷ್ಟು ಆಲ್ಮೋಸ್ಟ್ ನಾಲ್ಕು ಕೋಟಿ ಐದು ಕೋಟಿ ಖರ್ಚು ಮಾಡಿದ್ವಿ ಒಂದ್ ಕಿಲೋಮೀಟರ್ಗೆ. ಇವತ್ತು ಟೆಂಡರ್ ಶೂರ್ ಅಲ್ಲಿ ಆಗಿರೋಂತ ರಸ್ತೆಗಳನ್ನ ವೈಟ್ ಟಾಪಿಂಗ್ ತಗೊಂಡಿದ್ದಾರೆ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಈ ಎಲ್ಲಾ ರಸ್ತೆಗಳು ಇವತ್ತು ವೈಟ್ ಟಾಪಿಂಗ್ ಮಾಡಿರೋಂತ ರಸ್ತೆಗಳು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲೇ ಆರ್ಟಿರಿಯಲ್ ಸಬ್ ಆರ್ಟಿರಿಯಲ್ ರಸ್ತೆಗಳು ಏನ್ ಎರಡ್ ಸಾವಿರ ಇದೆ, ಅದಕ್ಕೆ ವೈಟ್ ಟಾಪಿಂಗ್ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲೇ ಟೆಂಡರ್ ಕರೆದಿ ಟೆಕ್ನಿಕಲ್ ಬಿಡ್, ಫೈನಾನ್ಷಿಯಲ್ ಬಿಡ್ ಎಲ್ಲವನ್ನ ಮಾಡಿ ಕಾರ್ಯಾದೇಶ ಕೊಟ್ಟಿದ್ದಾರೆ. ಎಲ್ಲ ವರ್ಕ್ ವರ್ಕ್ ಆರ್ಡರ್ಸ್ ಕೊಟ್ಟಿದ್ದಾರೆ. ಎಲ್ಲಾ ಗುತ್ತಿಗೆದಾರರಿಗೆ ವರ್ಕ್ ಆರ್ಡರ್ಸ್ ಕೊಟ್ಟಿದ್ದಾರೆ. ಆ ವರ್ಕ್ ಆರ್ಡರ್ಸ್ ಕೊಟ್ಟಿರೋಂತ ಗುತ್ತಿಗೆದಾರರು ಇ ಎಂ ಡಿ ಕಟ್ಟಿದ್ದಾರೆ. ಅಂದ್ರೆ ಅವ್ರು ತಗೊಂಡಿರೋಂತ ಕಾಮಗಾರಿಗೆ E M D amount almost ಅವರು ಹತ್ತು ಕೋಟಿ, ಇಪ್ಪತ್ತು ಕೋಟಿ, ಮೂವತ್ತು ಕೋಟಿ ದುಡ್ಡನ್ನ ಬಿಬಿಎಂಪಿ ಅಲ್ಲಿ ಕಟ್ಟಿದ್ದಾರೆ. ಇವತ್ತು ಅದೇ ರಸ್ತೆಗಳೇ, ಏನ್ ಚೇಂಜ್ ಇಲ್ಲ. ತಮ್ಗೆಲ್ಲ ದಾಖಲೆ ಕೊಡ್ತೀನಿ. ಯಾವ ರಸ್ತೆ ಅವತ್ತು ಟೆಂಡರ್ ಕರೆದಿ ಅವ್ರಿಗೆ ವರ್ಕ್ ಆರ್ಡರ್ ಕೊಟ್ಟಿದಾರೋ ಅದೇ ರಸ್ತೆಗಳಿಗೆ ಅವ್ರು ಇ ಎಂ ಡಿ ಕಟ್ಟಿದ್ದಾರೆ, ಅವ್ರಿಗೆ ಕಾರ್ಯಾದೇಶನೂ ಕೊಟ್ಟಿದ್ದಾರೆ. ಅದನ್ನ ಯಾವ್ದು ಕ್ಯಾನ್ಸಲ್ ಮಾಡಿಲ್ಲ. ಆ ಕಾಂಟ್ರಾಕ್ಟರ್ಗಳಿಗೆ ಯಾರಿಗೂ ಇವತ್ತವರೆಗೂ ಇಂಟಿಮೇಷನ್ ಕೊಟ್ಟಿಲ್ಲ. ತಿರ್ಗಾ ಮತ್ತೊಮ್ಮೆ ಬರೀ ನಮ್ಮ ಲೋಕಸಭಾ ಚುನಾವಣೆಗೆ ದುಡ್ಡಿನ ಅವಶ್ಯಕತೆ ಇರೋದ್ರಿಂದ ನಮ್ಮಲ್ಲಿ ಇರುವಂತ ಒಂದಿಬ್ಬರು ಮೂವರು ಅಧಿಕಾರಿಗಳಿದ್ದಾರೆ. ಅವರು ಏಜೆಂಟ್ ಹೇಳ್ತೀರಾ, ಮಿಡ್ಲ್ ಮ್ಯಾನ್ ಹೇಳ್ತೀರಾ, ಇಲ್ಲ ಕಲೆಕ್ಷನ್ ಏಜೆಂಟ್ ಹೇಳ್ತೀರಾ, ನನಗೆ ಗೊತ್ತಿಲ್ಲ.
ಅದರಲ್ಲಿ ಮುಖ್ಯವಾಗಿ ನಮ್ಮ ಕಮಿಷನರ್ ತುಷಾರ್ ಗಿರಿನಾಥ್ ಅವರು, ಮತ್ತೊಬ್ಬ ವ್ಯಕ್ತಿ ಪ್ರಹ್ಲಾದ್ ಅವರು. ಅವರು ಪ್ರಹ್ಲಾದ್ ಅವರು ಏಕಪಾತ್ರ ಅಭಿನಯ, ಅವರೇ ಚೀಫ್ ಇಂಜಿನಿಯರ್, ಅವರೇ ಇಂಜಿನಿಯರಿಂಗ್ ಚೀಫ್. ಅವ್ರದ್ದು ಇನ್ನೊಂದು ಕತೆ ಹೇಳ್ತೀನಿ ನೆಕ್ಸ್ಟ್. ಮತ್ತೆ ಲೋಕೇಶ್ ಅವರು. ಆದ್ರೆ ರೋಡ್ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ ಅಲ್ಲೇ ಎರಡ್ ಸಾವಿರ ಕೋಟಿನ ಇದೇ ರೀತಿ ಹಗರಣ ಮಾಡಿ ಹೊಸದಾಗಿ ಟೆಂಡರ್ ಕರೆದು ಇರುವಂತ ಎಕ್ಸಿಸ್ಟಿಂಗ್ ಟೆಂಡರ್ಗಳನ್ನ ಯಾವ್ದು ಕ್ಯಾನ್ಸಲ್ ಮಾಡದೆ ಇರೋ ಎಕ್ಸಿಸ್ಟಿಂಗ್ ಟೆಂಡರ್ಗಳನ್ನ ಕ್ಯಾನ್ಸಲ್ ಮಾಡಿದ್ರೆ ಅದು ಕ್ಯಾಬಿನೆಟ್ ಅಪ್ರೂವಲ್ ಹೋಗ್ಬೇಕು. ಅಪ್ರೂವಲ್ ಹೋಗಿ ತಿರ್ಗಾ ಫ್ರೆಶ್ ಟೆಂಡರ್ಸ್ ಕರಿಬೇಕು. ಯಾವ್ದು ಅಪ್ರೂವಲ್ಸ್ ತಗೊಂಡಿಲ್ಲ. ಇವರಾಗಿವ್ರೆ ಏಕಾಏಕಿ ಲೋಕಸಭಾ ಚುನಾವಣೆಗೆ ದುಡ್ಡು ಬೇಕು ಅಂತೇಳಿ ಈ ಟೆಂಡರ್ಗಳನ್ನ ಕರೆದಿರೋ ಅಂತ ಈ ಒಂದು ದೊಡ್ಡ ಹಗರಣದ ಬಗ್ಗೆ ತಮ್ಮ ಹತ್ರ ಹೇಳ್ತಾ ಇದ್ದೀನಿ.